ವಯನಾಡಿಗಾಗಿ ಜನನ, ವಯನಾಡಿಗಾಗಿ ಮರಣ, ವಯನಾಡಿನ ಸೇವೆಗೆ ನಮ್ಮ ಸರ್ಕಾರ ಸದಾ ರೆಡಿ. ಪ್ರಿಯಾಂಕಾ ಗಾಂಧಿನ ಗೆಲ್ಸಿರೋ ಮಣ್ಣಲ್ಲಿ ಸೇವಕನಾಗಿ ಇರುವೇನ ಪ್ರತಿ ದಿವಸ, ಪ್ರತಿ ದಿವಸ. ವಯನಾಡಿಗಾಗಿ ಜನನ, ವಯನಾಡಿಗಾಗಿ ಮರಣ, ವಯನಾಡಿನ ಸೇವೆಗೆ ನಮ್ಮ ಸರ್ಕಾರ ಸದಾ ರೆಡಿ. ಗುಂಡಿ ಇದೆ, ಹೊಂಡ ಇದೆ ಕರ್ನಾಟಕದ ರಸ್ತೆಯೊಳಗೆ, ಆದ್ರೂ ನೂರು ಮನೆಗಳನ್ನು ಕಟ್ತೀವಿ ನಾವು ವಯನಾಡಿನ ಒಳಗೆ. ಕರ್ನಾಟಕಕ್ಕಿಲ್ಲದ ಸವಲತ್ತುಗಳನ್ನು ವಯನಾಡಿ ಕೊಡ್ತೀವಿ ನಾವು. ಕೇರಳದ ದೋಸೆ ಇಡ್ಲಿ ಹಿಟ್ಟಿಗಾಗಿ ನಂದಿನಿ ಹಿಟ್ಟನ್ನು ನಿಲ್ಲಿಸಿದೆ. ಪ್ರಿಯಾಂಕಾ ಗಾಂಧಿ ಕ್ಷೇತ್ರಕ್ಕೆ ನನ್ನ ಜೀವನ ಪಣವಿಡುವೆ.
ಚೇಟ ಕಣೋ ನೀ ಚೇಟ ಕಣೋ, ನಿನ್ನ ನೆರಳಲ್ಲೇ ನಾವುಗಳು, ಮರೆಯದಿರು ಮರೆಯದಿರು.
ವಯನಾಡಿಗಾಗಿ ಜನನ, ವಯನಾಡಿಗಾಗಿ ಮರಣ, ವಯನಾಡಿನ ಸೇವೆಗೆ ನಮ್ಮ ಸರ್ಕಾರ ಸದಾ ರೆಡಿ.